ನಮ್ಮ ಇಡೀ ಸೇನೆಯನ್ನು ನಿಮ್ಮ ಒಟ್ಟಿಗೆ ಕಳಿಸುತ್ತಾನೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ನಾಳೆ ಮಧ್ಯಾಹ್ನ ಒಂದು ಗಂಟೆ ಸರಿಯಾಗಿ ಹಾ ಸಂಪಂಗಾವಿ ಇದೆಯಲ್ಲ, ಹಾ
Tell me. One o'clock. Yes. Sampangavi, I mean jungle.
ಆ ಹೌದು ಸರ್ಕಾರ, ಆ ಸಂಪಂಗಾವಿ ಇದೆಯಲ್ಲ, ಅಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ.
Yes yes. ಹಾ. Anjaneya, what Anjaneya?
ಆ, ಆ, ರಾಮ ಆಂಜನೇಯ ಆ ಆ, ಆಂಜನೇಯನ ದೇವಸ್ಥಾನ ಇದೆ.
Oh God, Rama Lama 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 Lama. Ah, okay okay.
ಅದ್ರ ಹಿಂದ್ಗಡೆ ಒಂದು ಕಾಡಿದೆ.
Jungle.
ಆ ಅದ್ರ ಮಧ್ಯದಲ್ಲಿ ಒಂದು ಕೊಳ ಇದೆ.
Okay. You mean central?
ಆ ಆ ಕೊಳ ಕೊಳ ಇದೆ.
Okay. ಕೊಳ, ಈಜು ಈಜು.
ಆ, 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 ಕೊಳ ಇದೆ ಸರ್ಕಾರ.
ಓ ಓಕೆ ಓಕೆ. ಹಾ.
ಅಲ್ಲಿ ರಾಯಣ್ಣ ಪ್ರತಿನಿತ್ಯ ಸ್ನಾನ ಮಾಡಕ್ಕೆ ಅಂತ ಬರ್ತಾನೆ.
ಓಕೆ.
ಅಲ್ಲಿ ನೀವು ಸೈನ್ಯನ ಕಳಿಸ್ಬಿಡಿ.
ಸರ್ಕಾರ
ಹ್ಞೂ.
ಅವನು ಸ್ನಾನಕ್ಕೆ ಇಳಿದಾಗ ನಾವು ಒಂದು ಕೂಗಾಕ್ತೀವಿ, ಆಗ ಬಂದು ಹಿಡಿದು ಬಿಟ್ರೆ.
ಸರ್ಕಾರ ಇನ್ನೊಂದು ವಿಚಾರ, Rayanna ಸ್ನಾನಕ್ಕೆ ಅಂತ ಕೊಳಕ್ಕೆ ಇಳಿಬೇಕಾದ್ರೆ ಅವನ ಹತ್ರ ಯಾವ ಆಯುಧನೂ ಇರೋದಿಲ್ಲ, ಅವನ ಜೊತೆ ಯಾರೂ ಇರೋದಿಲ್ಲ.
Tell me. ಓ,
ಅದೇ ಒಳ್ಳೆಯ ಸಮಯ ನೋಡಿ ಅವನು ಹಿಡಿಯೋದಕ್ಕೆ.
ಒಳ್ಳೆ ಉಪಾಯ. ನೀವೇನು ಚಿಂತೆ ಮಾಡಬೇಡಿ, ನಮ್ಮ ಇಡೀ ಸೇನೆಯು ನಿಮ್ಮೊಟ್ಟಿಗೆ ಕಲಿಸುತ್ತಾನೆ. ಆ ಮಿಸ್ಟರ್ ಅಲೆಗನವರೇ, ಆ ರಾಯಣ್ಣನ ಮುಜ್ಜಿನ ಕೋಣ ಎಲ್ಲಿದ್ದಾನೆ?
ಅವನು ಯಾವ ಮುದ್ದಿನ ಕೋಣ ಸಾಕ್ತಿದ್ರಿ?
ಹಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾಚೆ ಕೋಣ. Oh, I am accident, you note me.
ಆ, ಆ,
ಆ ಅದಕ್ಕೆ ಎರಡು ಕೊಂಬು ಇರುತ್ತಾನೆ, ಅದಕ್ಕೆ ನಾಲ್ಕು ಕಾಲು ಇರುತ್ತಾನೆ, ಹಿಂದೆ ಒಂದು ಬಾಲ ಇರುತ್ತಾನೆ, ಮುಂದೆ ಚಪ ಚಪ ತಿನ್ನುತ್ತಾನೆ, ಹಿಂದೆ ಪಚ ಪಚ ಹಾಕುತ್ತಾನೆ. ಮುಜ್ಜಿನ ಕೋಣ, ಮುಚ್ಚಿನ ಕೋಣ, ನಾಚೆ ಕೋಣ.
ಓ ಮದ್ದಿನ ಕೋಣೆ.
ಎಸ್ ಎಸ್, ಅದಕ್ಕೆ ಬೆಂಕಿ ಇಡಬೇಕು. I am fire.
ಸರ್ಕಾರ, ನಮ್ಮ ಕೈಲಿ ಅದೇನೇನ್ ಸಹಾಯ ಆಗುತ್ತೋ ಅದನ್ನೆಲ್ಲ ಮಾಡ್ತೀವಿ. ಆದ್ರೆ ನನಗೆ ಮದ್ವೆ ಮಾಡಿಸ್ಬಿಡಿ.
ನೀವು ಏನು ಯೋಚನೆ ಮಾಡಬೇಡಿ. ಈ ಕೆಲಸ ಎಲ್ಲ ಮಾಡಿ ಕೊಟ್ಟರೆ ರಾಯನನ್ನು ಗಲ್ಲಿಗೆ ಹಾಕಿಸಿದ ಮೇಲೆ ನಮ್ಮ ದೇಶದ ವಾನ್ ಹೆಣ್ಣು ಕೊಟ್ಟು ನಿಮಗೆ ಮದುವೆ ಮಾಡಿ ಮುಗಿಸುತ್ತಾನೆ. ಸಂತೋಷನೇ?
ಹಾ ಸರಿ ಸರ್ಕಾರ, ನಾವಿನ್ನು ಬರ್ತೀವಿ
ಆ okay okay okay, thank you very much.
ಬರ್ತೀವಿ ಸರ್ಕಾರ. ಸರ್ಕಾರ, ಕೈಗೇನಾಗಿದೆ?
No no, ಏನೂ ಆಗಿಲ್ಲ. ಇದು ನಮ್ಮಲ್ಲಿ ವಡ್ಡಿಸುವ ಪದ್ಧತಿ, ವಡ್ಡಿಸುವ ಪದ್ಧತಿ.
ಆ ಹಾ ಹಾ
Thank you very much. ಹೋಗ್ ಬನ್ನಿ, ಹೋಗ್ ಬನ್ನಿ.
ಸರ್ಕಾರ.
Tell me.
ನನಗೂ ಹಂಗೆ ಮಾಡಿ ಸರ್ಕಾರ.
What? Oh, thank you very much.
ಇವ್ರ ಕೈಯೇ ಇಷ್ಟೊಂದು ಸೊಗಸಾಗಿರ್ಬೇಕಾದ್ರೆ ಇನ್ನ ಇವರ ಹೆಂಗಸರ ಕೈ ಎಷ್ಟು ಸೊಗಸಾಗಿರಲ್ವಪ್ಪ. ಕೈ ಹಿಡ್ಲಿಕ್ಕೆ ಮನ್ಸಾಗ್ತಾ ಇಲ್ಲ.
You mean quickly, quickly.
Yes, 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 yes.
ಬಸಪ್ಪನವರು, ನಿನ್ನೆ ನಡೆದ ಯುದ್ಧದಲ್ಲಿ ಸಂಪಂಗಾವಿ, ಹಳಿಯಾಳ, ತಾಳೆವಾಡಿ ನಮ್ಮ ಕೈವಶವಾದ ವಿಷಯ ಆ ಧಾರವಾಡದ ಕಲೆಕ್ಟರ್ಸ್ಗೆ ತಿಳಿದರೆ ಅವನು ಖಂಡಿತವಾಗಿಯೂ ಕೆರಳಿದ ಕೇಸರಿಯಂತೆ ನಮ್ಮ ಮೇಲೆ ಬೀಳುವುದು ಖಂಡಿತ. ಆದ್ದರಿಂದ ನಿನ್ನೆ ನಡೆದ ಯುದ್ಧದಲ್ಲಿ ನಾವು ಜಯಶೀಲರಾದವೆಂದು ಉಬ್ಬಿ ಕೂರುವುದು ಉತ್ತಮವಲ್ಲ. ಕಿತ್ತೂರು ಸಂಸ್ಥಾನ ಸಂಪೂರ್ಣವಾಗಿ ನಮ್ಮ ಕೈವಶವಾಗುವವರೆಗೂ ನಾವು ನಿದ್ರೆಗೂ ಸಹ ಎಡೆಗೊಡದೆ ಮಿಂಚಿನಂತೆ ಕಾರ್ಯ ಸಾಧಿಸಬೇಕು.
ನಿನ್ನೆಯ ಯುದ್ಧದಲ್ಲಿ ರಾಯಣ್ಣನ ಪರಾಕ್ರಮ ಕಂಡು ನನಗೆ ಬಹಳ ಆಶ್ಚರ್ಯವಾಯಿತು. ಏನು ಧೈರ್ಯ, ಏನು ಸಾಹಸ! ಅಪ್ಪ, ಅವನು ರಣರಂಗದಲ್ಲಿದ್ದಾನೆ ಎಂದರೆ ಶತ್ರುಗಳು ಗಡಗಡ ಗಡಗಡನೆ ನಡುಗುತ್ತಿದ್ದವು. ಅವನ ಖಡ್ಗದ ಒಳಪಿಗೆ ಅದೆಷ್ಟೋ ಜನಗಳ ಕಣ್ಗಳು ಕುಕ್ಕಿ ಹೋಗಿವೆ. ಹೀಗಿರುವಲ್ಲಿ ನಾವು ಅವರನ್ನು ಜಯಿಸುವುದು ಸ್ವಲ್ಪವೂ ಅನುಮಾನವೇ ಇಲ್ಲ.
ಯುದ್ಧದಲ್ಲಿ ಸೋಲು ಗೆಲುವು ಪಗಡೆಯ ಕಟ್ಟದಂತೆ ದೈವಾಧೀನ ಬಸಪ್ಪನವರೇ. ಆದ್ದರಿಂದ ನಾವು ಈಗ ಯುದ್ಧದಲ್ಲಿ ಗೆದ್ದಿರಬಹುದು. ಎಂದಿಗೆ ಆ ಆಂಗ್ಲರು ಸಂಪೂರ್ಣವಾಗಿ ನಮ್ಮ ಕರ್ನಾಟಕದಿಂದ ಕಾಲು ತೆಗೆಯುತ್ತಾರೋ ಅಲ್ಲಿಯವರೆಗೂ ನಾವು ಏನನ್ನೂ ಹೇಳಬರುವುದಿಲ್ಲ.
ನಿನ್ನೆಯ ಯುದ್ಧದಲ್ಲಿ ರಾಯಣ್ಣನು ಸಮರಾಂಗಣದಲ್ಲಿದ್ದಾನೆ ಎಂದರೆ ಶತ್ರುಗಳು ಅವರಾಗಿಯೇ ಅವರ ಕಾಲು ತೆಗೆದು ಬಿಟ್ಟರು. ಹೀಗಿರುವಲ್ಲಿ ನಾವು ಆ ಏಡಿಗಳನ್ನು ಜಯಿಸಲಾರೆವ?
ನಿಮ್ಮ ಮಾತು ನಿಜ ಬಸಪ್ಪನವರೇ. ಆ ಆಂಗ್ಲರು ಶಕ್ತಿವಂತರಲ್ಲದಿದ್ದರೂ ಬಹಳ ಕುಯುಕ್ತಿಗಳು. ತಮ್ಮ ಕೈಯಲ್ಲಾಗದಿದ್ದ ಪಕ್ಷದಲ್ಲಿ ನಮ್ಮ ನಮ್ಮವರನ್ನೇ ಎತ್ತುಗಟ್ಟಿ ಅದರಿಂದಲೇ ನಮ್ಮವರನ್ನು ಆಳುತ್ತಾರೆ. ಕಿತ್ತೂರು ಸಂಸ್ಥಾನ ಹಾಳಾದದ್ದು ನಮ್ಮವನೇ ಆದ ಮಲ್ಲಪ್ಪ ಶೆಟ್ಟಿ ಇದಕ್ಕೆ ಕಾರಣವಾಗಲಿಲ್ಲ. ರಾಜಪೂತರ ರಾಜ ಹಾಳಾದದ್ದು ನಮ್ಮವರ ಒಡಕಿನಿಂದಲೇ ಅಲ್ಲವೇ? ಪುರಾತನ ಇತಿಹಾಸಗಳಿಂದಲೂ ಈ ಮಾತು ಸತ್ಯ ಅಂದ ಮೇಲೆ ಇನ್ನು ನಮ್ಮ ನಮ್ಮವರಲ್ಲಿ ಎಂತಹ ಕಂಟಕರಿರುವರೋ ಯಾರಿಗೆ ಗೊತ್ತು? ಹಿಂದಿನವರು ಇದನ್ನು ನೋಡಿಯೇ ನಮ್ಮವರು ನಮಗೇ ಮೂಲ ಎಂಬ ಗಾದೆ ಮಾತು ಮಾಡಿರುವುದು. ಅದಿರಲಿ, ತಿಂಡಿ ವೇಳೆಗೆ ಬರುತ್ತೇನೆಂದು ಹೇಳಿದ್ದ ರಾಯಣ್ಣ ಇಂದು ಇಷ್ಟು ಹೊತ್ತಾದರೂ ಏಕೆ ಬರಲಿಲ್ಲ?
ರಾಯಣ್ಣ ಇಲ್ಲಿಗೆ ನೇರವಾಗಿ ಬರಲಾರ. ನಿನ್ನೆ ನಡೆದ ವಿಜ ವಿಜಯದ ಸಂಗತಿಯನ್ನು ತಾಯಿ ಚೆನ್ನಮ್ಮನವರಿಗೆ ತಿಳಿಸಲು ಹೋಗಿರಬೇಕು. ಇಲ್ಲವಾದರೆ ಅವರ ಕುಲದೈವವಾದ ಮಾರುತಿಯ ಮಂದಿರಕ್ಕೆ ಪೂಜೆಗಾಗಿ ಹೋಗಿರಬಹುದು. ನಾವು ಯಾವುದಕ್ಕೂ ಮಂದಿರದಲ್ಲಿ ನೋಡಿಕೊಂಡೇ ಹೋಗೋಣ ನಡಿ.
ಹೌದು ಹೌದು ಬಸಪ್ಪನವರೇ, ರಾಯಣ್ಣ ಬಹಳ ನಿಷ್ಠಾವಂತ, ಶಕ್ತಿವಂತ, ನೀತಿವಂತ, ಮೇಲಾಗಿ ಸ್ವಾಮಿ ಭಕ್ತ. ನಮ್ಮ ಹಾಗೆ ಅವನು ಕರ್ಮ ಭ್ರಷ್ಟನಲ್ಲ. ಹ್ಮ್ ಆ ನಡೀರಿ, ಅವನು ಅಲ್ಲಿಯೇ ಇದ್ದರೂ ಇರಬಹುದು, ಅವನನ್ನು ನೋಡಿ ಹೋಗೋಣ.
ರೇ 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 ನಿಂಗನಗೌಡ್ರೆ, ಅವ್ನು ಹೇಳಿದ್ಕೆಲ್ಲ ಒಪ್ಕೊಂಡು ಬಂದ್ಬಿಟ್ರಲ್ಲ, ಅವ್ರು ಏನು ಹೇಳಿದ್ರು ಅಂತ ಅರ್ಥ ಆಯ್ತಾ ನಿಮಗೆ? ಏ ನಿಮ್ಮ ಅಲ್ರಿ, ಅವ್ರ ಹುಡುಗಿ ಬೇರೆ ಮದುವೆ ಆಗಿ ಹೊರಟಿದ್ದೀರಾ. ಅವ್ರು ಏನು ಹೇಳಿದ್ರು ಗೊತ್ತೇನ್ರಿ?
ಏನ್ ಹೇಳಿದ್ರು?
ರಾಯಣ್ಣನ ಹಿಡ್ಕೊಡ್ಬೇಕು ಅಂತ ಹೇಳಿದ್ರು.
ಹಾ,
ಈ ಕೆಲಸ ಮಾಡಲಿಲ್ಲ ಅಂದ್ರೆ ನಿಂಗನಗೌಡ್ರೆ ಜೋಪಾನ, ನಿಮ್ಮನ್ನು ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಏನಂದ್ರಿ? ನನ್ನ ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತೀರಾ?
ಮತ್ತೆ
ಹೋಗೋಣ ಬಿಡ್ರಿ, ಹೋಗಲ್ಲೆಲ್ಲ ನೋಡ್ಕೊಂಡ್ ಬರೋಣ.
ಆ ನೀವು ಅವ್ರ ದೇಶಕ್ಕೆ ಹೋಗಿ ತಿರುಗಿ ಬರೋದೇ ಇಲ್ಲ.
ನಾನು ಮದ್ವೆ ಆಗೋ ಆಕೆ ನನ್ನ ಅಲ್ಲೇ ಇಟ್ಕೋತಾಳೆ ಅಂತೀರಾ?
ಆ ಏನ್ ಆಸೆನೋ, ಆಕೆ ಇಟ್ಕೊಳ್ಳಲ್ಲ. ಅಲ್ಲೊಂದು ಮೃಗಾಲಯ ಇದೆ, ಅಲ್ಲಿ ಖಾಲಿ ಜಾಗ ಇದೆಯಂತೆ, ಅಲ್ಲಿ ನಿಮ್ಮನ್ನು ಕೂರಿಸ್ತಾರೆ.
ಹಾಳಾಗ್ ಹೋಗ್ಲಿ ರೀ. ರೀ ರೀ, ಅವ್ರ ಹೆಂಗಸ್ರು ಅವ್ರನ್ನ
ರೇ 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 ಅಲ್ರಿ, ನಿಮ್ ಹೆಂಡತಿ ಸತ್ತಾಗ್ಲಿಂದ ನನ್ನನ್ನೊಳ್ಳೆ ಸತಾಯಿಸ್ತಿರಲ್ರಿ ನೀವು. ಏನ್ರಿ ಅವ್ರ ಹೆಂಗಸ್ರೆ ಏನು?
ಅದೇ ಅವ್ರ ಹೆಂಗಸ್ರು ನೆನೆಸ್ಕೋತಾ ಇದ್ರೆ ಕಣ್ಣೆಲ್ಲ ತಿರುಗುತ್ತೀರಿ. ಅವ್ರ ಬಣ್ಣ, ಅವ್ರ ರೂಪ, ಅವ್ರ ಕೆಂಚನೆ ಕೂದ್ಲು, ಆಹಾ, ಮಂಡಿ ಮೇಲಿನ ಲಂಗ, ಎದೆ ಕಾಣೋ ಕುಪ್ಸ,
ಅವ್ರು ಹಾಕೊಳ್ಳೋ ಮೆಟ್ಟು.
ಅದೇನ್ ಸೊಗ್ಸು, ಹಿಂದೆ ರತಿ ಅಂತ ಇರ್ತಾರಲ್ಲ, ಅದೇ ಇಲ್ಲೇ ಇರ್ಬೇಕೇನೋ.
ನಿಂಗನಗೌಡ್ರೆ ನಿಂಗನಗೌಡ್ರೆ, ಏನ್ರಿ ಕಣ್ಣು ಮುಚ್ಕೊಂಡೇ ಕನಸು ಕಾಣ್ತೀರಲ್ರಿ? ಆ ಇನ್ನು ನಾವು ಒಪ್ಕೊಂಡು ಬಂದಿರೋ ಕೆಲಸ ಮುಗಿಸಿದ ಮೇಲೆ ಅವ್ರ ಮದುವೆ ಕಣ್ರಿ.
ಹೌದ್ರಿ, ಹೆಂಗಿರ್ಲಿ, ನಾವೇನಾದ್ರೂ ಈ ಕೆಲಸ ಮಾಡದೆ ಹೋದ್ರೆ ನಮ್ ಗತಿ ಏನ್ ಮಾಡೋಣ?
ಆ ಅಯ್ಯೋ ಶಿವ, ನಿಮ್ಮ ಜೊತೆ ಸೇರ್ಕೊಂಡು ರಾಯಣ್ಣನ ನಾವು ಹಿಡ್ಕೊಳ್ಳೋ ಅಂತ ಛೇ ಛೇ ಛೇ, ನನ್ನ ಕೈಲಂತೂ ಸಾಧ್ಯ ಇಲ್ಲ ರೀ, ಸಾಧ್ಯನೇ ಇಲ್ಲ.
ರೀ ರೀ ರೀ, ನಿಮ್ ಕೈಲಿ ಸಾಧ್ಯವಾಗ್ದಿದ್ರೆ ನಮ್ ಗತಿ, ನಮ್ ಉಳಿಗಾಲನೇ ಇಲ್ಲ ರೀ.
ಯಾ ಯಾರು ಉಳಿದಿದ್ರೆ ಹಾಳಾಗೋಗ್ಲಿ ಬಿಡ್ರಿ ರೀ. ಹಾ, ಉಳಿಗಾಲನೇ ಇಲ್ವಾ? ಯಾಕೆ?
ಯಾಕೆ ಅಂದ್ರೆ ಕಲೆಕ್ಟರ್ ಹತ್ರ ಹೇಳ್ ಬಂದಿದೀವಲ್ಲ ರಾಯಣ್ಣನ್ ಹಿಡ್ಕೊಡ್ತೀವಿ ಅಂತ. ಅದಕ್ಕೆ ಒಂದು ವೇಳೆ ನಾವೇನಾದ್ರೂ ಈ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಗೇನ್ ಶಿಕ್ಷೆ ಗೊತ್ತೇ?
ಏನು ಹಾಗೆ ಸ್ವಲ್ಪ ನಿಲ್ಲೋ ರೇ ನಿಂಗನಗೌಡ್ರೆ, ನೋಡಿ ಒಂದು ಕೆಲಸ ಮಾಡಿ, ಅದು ಏನೇನು ಕೆಲಸ ಮಾಡಬೇಕು ಎಲ್ಲ ನೀವೇ ಮಾಡಿ, ಬರೋ ಆದಾಯನು ನೀವೇ ತಗೊಂಡ್ಬಿಡ್ರಿ, ನನ್ನ ಬಿಟ್ಬಿಡಿ.
ಗಲ್ಲು. ರೀ ರೀ, ಹೆದರ್ಕೋಬೇಡಿ, ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ. ನೋಡ್ರಿ, ನನ್ನ ಹತ್ರ ಒಂದು ಉಪಾಯ ಇದೆ. ಹಾಗೆ ಮಾಡಿದ್ರೆ ನಿಮಗೂ ತೊಂದರೆ ಇಲ್ಲ, ನನಗೂ ತೊಂದರೆ ಇಲ್ಲ.
ಏನ್ರಿ ಅದು?
ಬನ್ರಿ ಇಲ್ಲಿ,
ರೇ ರೇ ರೇ
ಹೋಗ್ರಿ.
ನಿಂಗನಗೌಡ್ರೆ, ನನ್ನ ಕೈಲಿ ಆಗ್ತಿಲ್ರಿ, ತುಂಬಾ ಭಯ ಆಗ್ತಿದೆ
ಹಾ ಆಯ್ತು, ನೀವೇನು ಹೋಗ್ಬೇಡ್ರಿ. ಅದ್ ಯಾಕೆ ಹೋಗ್ತಾ ಇಲ್ಲ ಅಂತನಾದ್ರೂ ಹೇಳ್ರಿ, ನಾನೇ ಹೋಗ್ತೀನಿ.
ನೋಡ್ರಿ. ನನಗೆ ತುಂಬಾ ಹೆದರಿಕೆ ಆಗತ್ರಿ, ಚಿಕ್ಕ ವಯಸ್ಸಿಂದ ಇದೆ ಈ ಕಾಯಿಲೆ.
ಹಾ ಹಾ
ಹೌದ್ರಿ, ನಾನು ಆಚೆ ಹೋಗ್ಬೇಕು ಅಂದ್ರೆ ನಮ್ಮ ತಾಯಿ ನನ್ನ ಜೊತೆಲಿ ಬರ್ತಾರ್ರಿ. ಅದಕ್ಕೆ ಈ ಕೆಲಸನ ನೀವೇ ಮಾಡಿ ಮುಗಿಸ್ರಿ.
ಆ ಮಹಾ ಗಂಡಸ್ರಿ, ಗೌರವಸ್ಥ ಗಂಡಸ್ ಮಖದ ಮೇಲೆ ಬೆಳಿಬೇಕಿದ್ದ ಮೀಸೆ ನಿಮ್ಮ ಮಖದ ಮೇಲೆ ಬೆಳೆದು ನಷ್ಟವಾಗ್ತಾ ಇದೆ. ಮೊದ್ಲು ಹೋಗಿ ಬೋಳ್ಸ್ರಿ ಆ ಮೀಸೆನ.
ಏ ನಿಂಗನಗೌಡ್ರೆ, ನನ್ನ ಮೀಸೆ ಮೇಲೆ ಹಾಕಿ ಕಣ್ಣು ಹಾಕ್ತೀರಿ, ಅದು ಬೋಳಿಸ್ದಾಗೆಲ್ಲ ಬೆಳೀತಾ ಇರುತ್ತೆ ಗೊತ್ತೇ? ಹೇಗಿದ್ರು ನನ್ನ ಗಂಡಸಲ್ಲ ಅಂತ ತೀರ್ಮಾನ ಮಾಡಿದಿರಿ. ನೀವೇ ಗಂಡಸು ಅಂತ ಹೇಳ್ತೀರಲ್ವೇ? ಈ ಕೆಲಸನ ನೀವೇ ಮಾಡಿ ಮುಗಿಸಿ ಆಯ್ತೆ?
ನನಗೆ ಏನ್ ಕೆಲಸ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ. ನಾನು ಹೇಳ್ದಷ್ಟು ಮಾಡ್ತೀರೋ ಇಲ್ವೋ ಅಷ್ಟು ಹೇಳಿ.
ಅದೇನು ಎಲ್ಲ ಅದು ನೀವು ಹೇಳ್ದಾಗೆ ಕೇಳಬೇಕು, ನಾನು ಹೇಳ್ದಾಗ ಕೇಳಕ್ಕೆ ನಿಮಗೇನು?
ಸರಿ ಆಯ್ತು, ನೀವ್ ಹೇಳ್ದಾಗೆ ಕೇಳ್ತೀನಿ. ಅದೇನ್ ಮಾಡ್ಬೇಕು ಹೇಳಿ.
ಹಾ ಆಗ ಬನ್ನಿ. ಅಯ್ಯೋ ನಿಂಗನಗೌಡ್ರೆ, ಸದಾ ನೀವು ನನ್ನ ಜೊತೆಲೇ ಇರಿ.
ರೀ, ನಿಮ್ ಜೊತೆನೆ ಇದ್ರೆ ನಮ್ ತಲೆ ತಗ್ಸ್ಬಿಡ್ತೀರಾ ಅಷ್ಟೇ. ನಾನು ಹೇಳ್ದಾಗ ಕೇಳ್ತೀರೋ ಇಲ್ವೋ ಅಷ್ಟೇ ಹೇಳ್ರಿ.
ನೋಡ್ರಿ ನೋಡ್ರಿ, ಈಗ ಜೋರು ಮಾಡಿದ್ರೆ ಅಷ್ಟೇ ನಾನು ಹೊರಟೋಗ್ಬಿಡ್ತೀನಿ ಈಗ.
ಮತ್ತಿನ್ಯಾಕ್ರಿ ಕೇಳ್ಬೇಕು?
ಹಾ ಆಗ ಭಯ ಭಕ್ತಿಯಿಂದ ಕೇಳಿ ನೋಡಿ, ಕೈ ಕೊಟ್ಕೊಂಡು ಭಯ ಭಕ್ತಿಯಿಂದ ವಿನಯ ಪೂರ್ವಕವಾಗಿ ಕೇಳ್ರಿ, ಹೇಳ್ತೀನಿ. ಇಷ್ಟ ಇದ್ರೆ ವರ ಕೊಡ್ತೀನಿ, ಕಷ್ಟ ಆದ್ರೆ ಬಿಡ್ತೀನಿ.
ರೀ, ನೀವೇನ್ ದೇವ್ರೇನ್ರಿ ನಿಮ್ಮ ಹತ್ರ ಬಂದು ಬೇಡ್ಕೊಳಕ್ಕೆ? ಹೋಗ್ರಿ.
ಹೋಗ್ತೀರಾ?
ಹಾ
ಹೋಗಿ ಹೋಗಿ. ನೀವು ಆ ಅಂಗ್ರೇಜಿ ಹುಡುಗಿನ ಹೇಗೆ ಮದುವೆ ಆಗ್ತೀರೋ ನಾನು ನೋಡ್ತೀನಿ.
ರೀ ರೀ ನೀವು ಕೈ ಬಿಟ್ರೆ ನನ್ಗೆ ಆ ಲಗ್ನ ಆಗೋದಿಲ್ಲ ರೀ. ರೀ, ನೀವ್ ಯಾಕೆ ಕೇಳ್ತೀರೋ ಅದು ಕೇಳ್ತೀನಿ ನಾನು, ಹೇಳ್ರಿ.
ಹಾ ಆಗ ಬನ್ನಿ ನೋಡಿ, ಕೈ ಕಟ್ಟಿ. ಆ ಬೇಡ, ಕೈ ಮುಗಿರಿ. ಆ ಈಗ ಭಕ್ತಿ ರಸದಿಂದ ಬೇಡ್ಕೋಬೇಕು ನನ್ನ. ಇಲ್ಲಿ ಒಂದ್ಸಲ ಭಕ್ತಿ ರಸ ತೋರಿಸಿ. ಅಯ್ಯ, ಇದು ಭಕ್ತಿ ರಸವೇ? ಬೆಳಗ್ಗೆ ಎದ್ದ ಕೂಡಲೇ ಹೋಗ್ತಾರಲ್ಲ ಆ ರಸ ಇದ್ದಂಗಿದೆ ರೀ.
ಹಾ
ಭಕ್ತಿಯಿಂದ ಬೇಡ್ಕೊಳ್ರಿ, ನಯ ವಿನಯದಿಂದ.
ಆ.
ನೋಡಿ ಇನ್ನೊಂದ್ಸರಿ. ಅಯ್ಯೋ, ಆ ರಸನೇ ಈ ರಸನೇ. ಹೋಗಿ ಈಗ ನಾನು ಹೇಳ್ದಾಗ ಹೇಳಿ.
ಹಾ ಸ್ವಾಮಿ, ಏನೋ ಅರಿದೆ ತಪ್ಪು ಮಾಡಿಬಿಟ್ಟೆ,
ಸ್ವಾಮಿ, ಏನೋ ಅರಿವೆ ತಪ್ಪು ಮಾಡಿಬಿಟ್ಟೆ, ಆ, ನೀವು ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ಏ ಅಲ್ರಿ, ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು
ನೀವು ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ನಾನು ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ನನ್ನ ಹೊಟ್ಟೆನಾ ನಿಮ್ಮ ಹೊಟ್ಟೆನಾ ರೀ?
ಆ, ನನ್ನ ತಪ್ಪನ್ನು, ನಾನು ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ರೀ ನಿಮ್ಮ ಹೊಟ್ಟೆಲ್ಲ ರೀ, ನಾನು ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ಅಯ್ಯೋ ಹೇಗ್ರಿ ಹೇಳೋದು ಇವ್ರಿಗೆ, ನೀವು ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು
ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳ್ಕೊಂಡು ನನ್ನ ತಪ್ಪನ್ನು ಕ್ಷಮಿಸಿ.
ನನ್ನ ತಪ್ಪನ್ನ ಕ್ಷಮಿಸಿ. ಆ ಭಕ್ತ, ನಿನಗೇನು ವರ ಬೇಕು?
ಒಪ್ಕೊಂಡ್ರಿ ರೀ?
ಹಾ ಕೈ ಬಿಟ್ರಿ, ಕೈ ಬಿಟ್ರಿ.
ನೋಡ್ರಿ, ಸರಿ ರೀ, ನೋಡ್ರಿ, ನೀವು ಆ ಕಡೆಯಿಂದ ಹೋಗಿ ಆ ಸಂಪಂಗಾವಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬನ್ನಿ. ನಾನು ಈ ಕಡೆಯಿಂದ ಹೋಗಿ ರಾಯಣ್ಣನ ಪತ್ರ ಕಳಿಸ್ಬಿಟ್ಟು ಬರ್ತೀನಿ.
ಹಾ ಸರಿ ಸರಿ, ಹೋಗಿ ಹೋಗಿ. ಹಾ ಹೋಗಿ ಹೋಗಿ.
ಸರಿನಾ? ಬರ್ತೀನಿ ರೀ.
ರೇ ರೇ ರೇ, ಬರ್ರಿ ಇಲ್ಲಿ.
ಮತ್ತೆ ಇನ್ನೇನ್ರಿ?
ಇಲ್ಲ, ಬರ್ತೀನಿ ಅಂದ್ರಲ್ಲ ಅದಕ್ಕೆ ಕರೆದೆ.
ರೀ, ಬರ್ತೀನಿ ಅಂದ್ರೆ ಹೋಗ್ ಬರ್ತೀನಿ ಅಂತ ಅರ್ಥ.
ಹಾ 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 ಆಯ್ತು, ಹೋಗಿ ಹೋಗಿ. ಕೈ ಬಿಟ್ರಿ. ಅದೇ ರಸ.